ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂಥ ಸ್ವತಃ ಸಿದ್ದರಾಮಯ್ಯ ಅವರೇ ಒಪ್ಕೊಂಡಿರೋ ಪ್ರಕಾರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಹಗರಣ ಅವ್ಯವಹಾರ ಅದರಲ್ಲಿ ನಡೆದಿದೆ, ಟ್ರಾನ್ಸಾಕ್ಷನ್ ಅಂತ. ಕೆಲವೊಂದಿಷ್ಟು ಅಮೌಂಟನ್ನು, ಕೆಲವೊಂದಿಷ್ಟು ಚಿನ್ನ ಆಭರಣಗಳನ್ನೆಲ್ಲ ರಿಕವರ್ ಮಾಡಿದರೆ ಅದು ಬೇರೆ ವಿಷಯ. ಸೊ ಈ ದುಡ್ಡನ್ನು ಚುನಾವಣೆ ಸಂದರ್ಭದಲ್ಲಿ ಪಕ್ಕದ ತೆಲಂಗಾಣ ಚುನಾವಣೆಗೆ ಮತ್ತು congress ಪಕ್ಷದ ಗ್ಯಾರಂಟಿ ಕಾರ್ಡ್ಗಳನ್ನು ಪ್ರಿಂಟ್ ಮಾಡಲಿಕ್ಕೆ, ಹೆಂಡ ಹಂಚಲಿಕ್ಕೆ, ಬಳ್ಳಾರಿ ಚುನಾವಣೆಗೆ ಎಲ್ಲ ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಸ್ವತಃ ಇ ಡಿ ಬಹಿರಂಗಪಡಿಸಿದೆ. ಜೊತೆಗೆ ಸಿ ಬಿ ಐ ಕೂಡ ಇದರ ತನಿಖೆ ನಡೆಸ್ತಾ ಇದೆ. ಪ್ಯಾರಲಲ್ ಆಗಿ ರಾಜ್ಯ ಸರ್ಕಾರದ ಅಧೀನದಲ್ಲಿರುವಂತಹ ಎಸ್ ಐ ಟಿ ಕೂಡ ತನಿಖೆ ನಡೆಸ್ತಾ ಇದೆ. ಸೊ ಒಂದು ಸಾರಿ ಇ ಡಿ ಮತ್ತು C B I take over ಮಾಡಿಂದ so ರಾಜ್ಯ ಸರ್ಕಾರ ನಡೆಸ್ತಾ ಇರುವಂಥ ತನಿಖೆಗೆ ಏನಾದ್ರು ಮಹತ್ವ ಇರುತ್ತಾ ಅಥವಾ ಯಾಕೆ ಇದು ಅಂತ ಕೇಳ್ತಾ ಇರೋದು.
ಇಲ್ಲ, ಯೂಶುವಲಿ ಇರೋದಿಲ್ಲ.
ಹ್ಞೂ
ಯಾಕೆಂತ ಹೇಳಿದ್ರೆ ಇ ಡಿ ಬಂದ ಮೇಲೆ ಮತ್ತೆ ಸಿ ಬಿ ಐ ಬಂದ ಮೇಲೆ ಅವ್ರಿಗೆ ಮಹತ್ವ ಹೆಚ್ಚಿರುತ್ತೆ. ಆಮೇಲೆ ರಾಜ್ಯ ಸರ್ಕಾರದ್ದು ಯಾರು ಆ ಸಂದರ್ಭದಲ್ಲಿ ನಂಬೋದಕ್ಕೂ ಹೋಗೋದಿಲ್ಲ. ಯಾಕೆಂತ ಹೇಳಿದ್ರೆ there is a higher agency ಅಂತ.
ಹೌದು, ಅಂದರೆ
ಬಟ್ ಇವಾಗ ಏನಾಗ್ಬಿಟ್ಟಿದೆ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಜಾರ್ಖಂಡ್ ಅಲ್ಲಿ ಮುಖ್ಯಮಂತ್ರಿ ಮೇಲೆ, ಸೊ ಅವ್ರ ಮೇಲೆ ಇ ಡಿ ಹೋಗುತ್ತೆ.
ಹ್ಞೂ ಶಿಬು
ಇ ಡಿ ಹೋಗ್ಬಿಟ್ಟು ದೊಡ್ಡ ಒಂದು ಚಾರ್ಜ್ ಶೀಟೇ ಫೈಲ್ ಮಾಡುತ್ತೆ. ಅವ್ರು ಅದನ್ನ ಹೋಗ್ಬಿಟ್ಟು ಕಂಟೆಸ್ಟ್ ಮಾಡ್ತಾರೆ ಹೈಕೋರ್ಟಲ್ಲಿ, ದಬ್ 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 ಅಂತ ಬಿದ್ದೋಗ್ಬಿಡುತ್ತೆ.
ಹೌದು ಹೌದು ಹೌದು
ಇ ಡಿ ಇವತ್ತು it it is ಏನದು ಅದು ಒಂಥರ ಈ puppet of the B J P ಅನ್ನೋಂಥದ್ದು, ಅದರಲ್ಲಿ ಯಾರಿಗೂ ಸಂಶಯನೇ ಇಲ್ಲ.
puppet of
ಯಾಕೆಂತ ಹೇಳಿದ್ರೆ ಇವಾಗ ಕೇಜ್ರಿವಾಲ್ ಅವ್ರ ವಿರುದ್ಧ ಅಥವಾ ನಮ್ಮ ಸೋರೆನ್ ಅವ್ರ ವಿರುದ್ಧ ಇವೆಲ್ಲ ನಡ್ತಿರೋ ನಡೀತಿರುವಂಥದ್ದು ಸದಾ ಸದಾ ಎಲ್ಲರಿಗೂ ಗೊತ್ತಿರುವಂಥದ್ದು. ಇ ಡಿ ಎಲ್ಲಿ ಕೈ ಹಾಕುತ್ತೆ ಅಲ್ಲಿ ಕನ್ವಿಕ್ಷನ್ನು ಎಲ್ಲೆಲ್ಲಿಗೂ ಬರೋಲ್ಲ.
ಹೌದು
ಆಮೇಲೆ ಅದರಲ್ಲಿ ಇವ್ರನ್ನ ತೊಂದರೆ ಮಾಡೋದಕ್ಕೆ ಆತಂಕ ಒಳಗಾಗ್ಸೋದಕ್ಕೆ ಬರ್ತಾರೆ ಅಂತ. ಅದಕ್ಕೋಸ್ಕರ ಇವತ್ತು ಇಡೀ ದೇಶದಲ್ಲಿ ಯಾರಿಗೂ ಸಂಶಯ ಇಲ್ಲ, ಇ ಡಿ ಯಾರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದೆ, ಯಾವ ಕೈಗೊಂಬೆ ಆಗಿದ್ದಾರೆ ಅನ್ನೋದು ಯಾರಿಗೂ ಸಂಶಯ ಇಲ್ಲ. ಆ ಆ ಸಂದರ್ಭದಲ್ಲಿ ಇವಾಗ ಇ ಡಿ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಇವತ್ತು ಯಾವ ಮಹತ್ವ ಕೂಡ ಇಲ್ಲ.
ರಾಜಕೀಯ.
ಏನಕ್ಕೆ ಬಿಜೆಪಿನವರೇ ಮಾತಾಡ್ಕೊಳ್ತಾರೆ, ಬಿಜೆಪಿನವರೇ ಮಾತಾಡ್ ಇಲ್ಲ ನಾವು ಇವ್ರನ್ನ ಕಳಿಸ್ತಿದೀವಿ, ಅವ್ರು ಹೀಗೆ ಮಾಡ್ತಾರೆ, ಈ ಟೈಮಲ್ಲಿ ಹೀಗೆ ಮಾಡ್ತಾರೆ, ಈ ಟೈಮಲ್ಲಿ ಹೀಗೆ ಮಾಡ್ತಾರೆ, ಈ ಟೈಮಲ್ಲಿ ಸಿದ್ದರಾಮಯ್ಯನವರು ಅವ್ರು ಇದು ಮಾಡ್ತಾರೆ ಅನ್ನೋಂಥದ್ದು ಅವ್ರು ಓಪನ್ಲಿ ಮಾತಾಡ್ಕೋತಾರೆ, ಅವ್ರಿಗೆಲ್ಲ ಗೊತ್ತಿದೆ, it's A open secret, ಆಯ್ತಾ? ಸೊ ಅದಕ್ಕೋಸ್ಕರ ಪಬ್ಲಿಕ್ ಅಲ್ಲಿ ಇ ಡಿ ಮಾಡುವಂಥದ್ರ ಬಗ್ಗೆ ಯಾವ ನಂಬಿಕೆ ಇಲ್ಲ ಒಂದು. ಎರಡನೇದು ಅಂತ ಹೇಳಿದ್ರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಇವ್ರ ಮೇಲೆ ಆಕ್ಚುಲಿ ನನಗೆ ಈ ಫ್ಯಾಕ್ಟ್ಸ್ ಆಕ್ಚುಲಿ ಗೊತ್ತಿಲ್ಲ, ಯಾವುದು ನಿಮ್ಮ ವಾಲ್ಮೀಕಿ ವಿಚಾರದಲ್ಲಿ ಅಷ್ಟು ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ ಅದು. ಏನಂದ್ರೆ ಅವರೊಂದೊಂದು ಮಾತು ಹೇಳ್ತಾರೆ, ಇವ್ರೊಂದು ಮಾತು ಹೇಳ್ತಾರೆ, ಏನಂತ.
ಹೌದು. ಅಲ್ಲ, ಅದೇನಾಯಿತು ಅಂದರೆ ಮುಂಚೆ ನೂರ ಎಂಬತ್ತೇಳು ಕೋಟಿ ಅಂತೆಲ್ಲ ಬಿ ಜೆ ಪಿಯವರು ಆರೋಪ ಮಾಡಿದ್ದು ಅದೆಲ್ಲ ಆಯಿತು. ಆ ನಂತರ ಸ್ವತಃ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಪತ್ರಿಕಾಗೋಷ್ಠಿ ಕರೆದು ಅಲ್ಲಿ ಕ್ಲಾರಿಫೈ ಮಾಡ್ತಾರೆ, ಇದು ನಿರ್ಮಲಾ ಸೀತಾರಾಮನ್ ಅವರು ಅಥವಾ ಬಿ ಜೆ ಪಿ ನಾಯಕರು ಹೇಳ್ತಿರುವಂತೇಳಿ ನೂರ ಎಂಬತ್ತೇಳು ಕೋಟಿ ಅಷ್ಟು ಅಲ್ಲ, ಇದು ಇದು ತೊಂಬತ್ನಾಲ್ಕು ಕೋಟಿ ಹಗರಣ ಅಂತ ಹೇಳ್ತಾರೆ ಸ್ವತಃ ಸಿದ್ದರಾಮಯ್ಯ ಅವರು. ಅಂದರೆ ಇಂಡೈರೆಕ್ಟಾಗಿ ಅವ್ರು ಒಪ್ಕೋತಾರೆ, ಸಮಥಿಂಗ್ is happened ಅಂತ ಹೇಳಿಬಿಟ್ಟು.
ಇಲ್ಲ, ಇವಾಗ ಮುಖ್ಯಮಂತ್ರಿಗಳಿಗೆ see the ball has to reach the chief minister's court.
Ball has to reach the chief minister's court. ಹೇಗಾಗ್ತದೆ ಅದು? ಅವರು if he has acted directly or indirectly, ಅವ್ರು ಯಾವುದೋ ಒಂದು ಸಹಿ ಹಾಕ್ಬಿಟ್ಟು ಅವ್ರಿಗೆ ಗೊತ್ತಿದ್ದು ಇದೊಂದು ಅಮೌಂಟ್ ರಿಲೀಸ್ ಮಾಡಿಸಿದ್ರೆ ಅವ್ರ ಕೈ
ಅದೇ ಅದೇ ಅಲ್ಲಿ ಏನು ಕಾಂಟೆಸ್ಟ್ ಮಾಡ್ತಾ ಇರೋದಂದರೆ, ಮುಖ್ಯಮಂತ್ರಿಗಳೇ ಹಣಕಾಸು ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇರೋ ಕಾರಣಕ್ಕೆ ಸೊ ಟ್ರೆಜರಿಯಿಂದ ಹಣ ಹೋಗಿದೆ ಅಂತ ನಿಗಮಕ್ಕೆ.
ಇಲ್ಲ. But that is a very weak argument. ಯಾಕೆಂತ ಹೇಳಿದ್ರೆ ವಹಿವಾಟು ಸುಮಾರು ರಾಜ್ಯದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ವಹಿವಾಟಾಗುತ್ತೆ.
ಹ್ಞೂ ಅದೇ ಅದು
ಅದರಲ್ಲಿ ಈ ಈ ವಹಿವಾಟಲ್ಲಿ ಮುಖ್ಯಮಂತ್ರಿಗಳದ್ದು ಇನ್ವಾಲ್ವ್ಮೆಂಟ್ ಇರೋದು ಅಂತ ಪ್ರೂವ್ ಮಾಡುವಂಥದ್ದು ಅಥವಾ ಗೊತ್ತಾಗುವಂಥದ್ದು ಅದು it's very it's very difficult.
ಅದು ಇನ್ನೊಂದು ಆರ್ಗ್ಯುಮೆಂಟೇ ಇತ್ತು, ಅದು ಸಾಮಾನ್ಯವಾಗಿ ಸಹಜವಾಗಿ ಎಲ್ಲ ಫೈಲ್ಗಳಿಗೂ ಮುಖ್ಯಮಂತ್ರಿಗಳ ಆದೇಶ ಮೇರೆಗೆ ಇರುತ್ತೆ ಅಂತ.
ಹೌದೌದು ಹೌದೌದು. ಸೊ ಹಾಗಿದ್ದಾಗ ಇವ್ರನ್ನ ಇನ್ವಾಲ್ವ್ಮೆಂಟ್ ಇದ್ರಲ್ಲಿ ತರುವಂಥದ್ದು ಸ್ವಲ್ಪ ಕಷ್ಟ ಇದೆ. ಬಟ್ ಪಬ್ಲಿಕ್ಕಲ್ಲಿ ಏನಿದೆ ಇವಾಗ, ನೀವೇನೇ ಏನೇ ಆಗಲಿ ಇವತ್ತು bjp ನವರು ತೋರಿಸ್ಬೇಕಾಗಿರೋದು ಪಬ್ಲಿಕ್ಕಲ್ಲಿ ಸಿದ್ದರಾಮಯ್ಯನವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಅನ್ನುವಂಥದ್ದನ್ನ ಅದು ಪ್ರೂವ್ ಮಾಡೋದು ಸ್ವಲ್ಪ ಈ ವಿಚಾರದಲ್ಲೂ ಕಷ್ಟ ಇದೆ.
ಅಲ್ಲ, ಒಂದು ಯಾಕೆಂದರೆ ಸ್ವತಃ ಒಂದು ಐದು ಸಿದ್ದರಾಮಯ್ಯ ಅವರ ಪರಮಾಪ್ತ ಸಚಿವರು ಐದು ಜನ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ, ಮಾಡಿಬಿಟ್ಟು ಒಂದು ಅಲಿಗೇಷನ್ ಮಾಡ್ತಾರೆ, ಇ ಡಿ ಮತ್ತು ಸಿ ಬಿ I ಅವರು ಮುಖ್ಯಮಂತ್ರಿಗಳ ಹೆಸರನ್ನು ಹೇಳಲಿಕ್ಕೆ ಈ ಪ್ರಕರಣದಲ್ಲಿ ಒತ್ತಡ ಹೇರ್ತಾ ಇದ್ದಾರೆ, ರಾಜೀನಾಮೆ ನೀಡಿದಂಥ ನಾಗೇಂದ್ರ ಅವರ ಮೇಲೆ, ಎನ್ಕ್ವೈರಿ ಎದುರಿಸ್ತಿರುವಂಥ ನಾಗೇಂದ್ರ ಅವರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ಅಂತ ಆರೋಪ ಮಾಡಿದರು. ಸೊ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಸೊ ಎಲ್ಲೋ ಇವ್ರಿಗೊಂದು ಡೌಟ್ ಬಂದಿದೆ, ಏನೋ ಒಂದು ನಡೀತಾ ಇದೆ ಇದರಲ್ಲಿ, ಪಿತೂರಿ ಆಗಿರ್ಬೋದು ಅಥವಾ ತನಿಖೆ.
ಇಲ್ಲ, ಖಂಡಿ ಖಂಡಿತವಾಗ್ಲೂ. ಯಾಕೆ ಅಂತ ಹೇಳಿದ್ರೆ ನಾವು ಕೇಳಿರೋಂಗೆ ನಿಮಗೂ ಬಹುಶಃ ಕೇಳಿರ್ಬೋದೇನೋ, ರಾಜ್ಯಪಾಲರು ಇವರು ಪ್ರಧಾನಮಂತ್ರಿಗಳ ಜೊತೆ ಸುಮಾರು ಬಹಿರಂಗವಾಗಿ ತುಂಬಾ ಚರ್ಚೆ ಮಾಡಿದ್ದಾರೆ ಅನ್ನೋಂಥದ್ದು ನಮ್ಗೆ ಗೊತ್ತಿದೆ. ಆಮೇಲೆ B J P working style ನಮಗೆಲ್ಲ ಗೊತ್ತಿದೆ, ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಅದಕ್ಕೋಸ್ಕರ ಏನಾದರೂ ಒಂದು ಪಿತೂರಿ ನಡೆದಿರಬೇಕು. But on the basis of what we have before us, ಅದರಲ್ಲಿ ಮುಖ್ಯಮಂತ್ರಿಗಳ ಮೇಲೆ ನೀವು ಇವತ್ತು ಬೆರಳು ತೋರಿಸೋದು ಕಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ.
ಸೊ ಈ ಪ್ರಕರಣದಲ್ಲೂ ಸಿದ್ದರಾಮಯ್ಯ ಅವರು ಸಿಕ್ಕಾಕೊಳ್ಳೋ ಅನಿಸುತ್ತೆ ನಿಮಗೆ? ಅಂದರೆ ಈಗಿರೋ
ಇಲ್ಲ, ಗೊತ್ತಿಲ್ಲ, ಈ ಹೊಸ ಫ್ಯಾಕ್ಟ್ಸ್ ಏನು ಬರ್ತವೆ ಅಂತ ಗೊತ್ತಿಲ್ಲ.
ಹ್ಞೂ.
But as of today as of today ಅವ್ರ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇಲ್ಲ ಇದರಲ್ಲಿ.